ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಪರಮ ಪವಿತ್ರವಾದಂತಹ ಭಾರತ ಮಾತೆಯನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವದ ಜ್ಯೋತಿಯಾಗಿರುವಂತಹ, ಇಡೀ ವಿಶ್ವಕ್ಕೆ ಗುರುವಾಗಿ ಪರಿಣಮಿಸಿರುವಂತಹ ಭಾರತ ದೇಶದ ಭವ್ಯ ಪರಂಪರೆಯ ಸಾಂಸ್ಕೃತಿಕ ನಾಡಿನಲ್ಲಿ ಭಾರತ ದೇಶದ ಭವ್ಯ ಪರಂಪರೆಯ ನಾಡಿನಲ್ಲಿ ನಾವೆಲ್ಲರೂ ಕೂಡ ಜನಿಸಿದ್ದೇವೆ. ಆಜಾದಿ ಕಾ ಅಮೃತ್ ಮಹೋತ್ಸವದ ಈ ಪವಿತ್ರ ಪರ್ವಕಾಲದಲ್ಲಿ ನಾವೆಲ್ಲ ಜೀವಿಸಿದ್ದೇವೆ ಎನ್ನುವುದೇ ನಮ್ಮೆಲ್ಲರ ಪುಣ್ಯ, ನಮ್ಮೆಲ್ಲರ ಭಾಗ್ಯ ಎನ್ನುವಂಥ ಮಾತನ್ನು ಈ ಪವಿತ್ರ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಬ್ರಿಟಿಷರ ಆಳ್ವಿಕೆಯಿಂದ ತತ್ತರಿಸಿ ಹೋಗಿರುವಂತಹ ಭಾರತ ದೇಶವನ್ನ ತಮ್ಮ ತನು, ಮನ, ಧನ ಮತ್ತು ಆಧ್ಯಾತ್ಮದ ದಿವ್ಯ ಶಕ್ತಿಯಿಂದ ಇಡೀ ವಿಶ್ವದಲ್ಲಿಯೇ ಅಹಿಂಸಾತ್ಮಕವಾದಂತಹ ಹೋರಾಟವನ್ನ ಮಾಡಿ, ಅತ್ಯಂತ ಭಕ್ತಿ, ಶ್ರದ್ಧೆ, ವಿಶ್ವಾಸದಿಂದ ಹೋರಾಟವನ್ನು ಮಾಡಿ ಸ್ವಾತಂತ್ರ್ಯವನ್ನು ಗಳಿಸಿರುವಂತಹ ಮಹಾನ್ ಯೋಗಿಗಳು, ರಾಷ್ಟ್ರ ನಾಯಕರು, ರಾಷ್ಟ್ರಪಿತರು ಆಗಿರುವಂತಹ ಮಹಾತ್ಮ ಗಾಂಧೀಜಿಯವರನ್ನ ನಾವು ಎಲ್ಲಿ ಸ್ಥಾಪನೆ ಮಾಡಬೇಕಂದ್ರ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯ ಹೃದಯ ಮಂದಿರದಲ್ಲಿ ಅವರ ಮೂರ್ತಿಯನ್ನು ನಾವೆಲ್ಲರೂ ಕೂಡ ಸ್ಥಾಪನೆಯನ್ನು ಮಾಡಬೇಕು. ಅಂತಹ ಮಹಾತ್ಮ ಗಾಂಧೀಜಿಯವರ ದಿವ್ಯ ನೇತೃತ್ವದಲ್ಲಿ ನಡೆದುಕೊಂಡು ಬಂದು ಇಲ್ಲಿಗೆ 75 ವರ್ಷ ನಮ್ಮ ಸ್ವಾತಂತ್ರ್ಯೋತ್ಸವ ಆಗಿ 75 ವರ್ಷ ಪೂರ್ಣ ಗತಿಸಿದೆ. ಈಗ ಬರ್ತಕ್ಕಂಥ 76ನೇ ಸ್ವಾತಂತ್ರ್ಯೋತ್ಸವ. ಇಂತಹ ಪವಿತ್ರ ಪರ್ವಕಾಲದಲ್ಲಿ ನಮ್ಮೆಲ್ಲ ನಾಯಕರು, ವೀರ ಯೋಧರು, ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಭಗತ್ ಸಿಂಗ್, ಇನ್ನು ಅನೇಕ ಮಹನೀಯರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಎಲ್ಲ ಅನುಭಾವಿಗಳು, ಮಹಾನ್ ಹಿರಿಯ ನಾಯಕರು, ದಿವ್ಯ ಯೋಧರು ದೊರಕಿಸಿಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯವನ್ನ ನಾವೆಲ್ಲರೂ ಕೂಡ ಉಳಿಸಿಕೊಂಡು ಬೆಳೆಸಿಕೊಂಡು ಹೋದಾಗ ಮಾತ್ರ ನಮ್ಮೆಲ್ಲರ ಜೀವನ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಸಾವಿರಾರು ವರ್ಷಗಳ ಪೂರ್ವದಲ್ಲಿ ದೇಶದ ಬಗ್ಗೆ ಒಬ್ಬ ಮಹಾನ್ ಅನುಭಾವಿಯಾಗಿರ್ತಕ್ಕಂಥ ಸಂಸ್ಕೃತಕಾರರ ಒಂದು ಮಾತನ್ನು ಹೇಳಿದ್ದಾರೆ. ಇಡೀ ಜಗತ್ತಿನಲ್ಲಿ ಶ್ರೀಮಂತವಾಗಿರುವಂತಹ ಮತ್ತು ಶ್ರೇಷ್ಠವಾಗಿರುವಂತಹ ನಾಡು ಯಾವುದು ಅಂತ ಕೇಳಿದಾಗ ಸಂಸ್ಕೃತಕಾರರು ಹೇಳ್ತಾ ಇದ್ದಾರೆ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಭಾರತ ದೇಶದಲ್ಲಿ ನೀನು ಒಳ್ಳೆಯ ಕಾರ್ಯವನ್ನು ಮಾಡಿದಾಗ ಸ್ವರ್ಗಕ್ಕೆ ಹೋಗ್ತೀಯ ಅಂತ ವೇದಗಳು ಪುರಾಣಗಳು ಹೇಳ್ತಾ ಇದ್ದಾವ. ಆದರೆ ಸಂಸ್ಕೃತಕಾರರು ಹೇಳ್ತಾ ಇದ್ದಾರ, ಸ್ವರ್ಗಕ್ಕಿಂತಲೂ ಕೂಡ ಶ್ರೇಷ್ಠವಾಗಿರುವಂತಹ ಒಂದು ಜಾಗ ಅದ, ಒಂದು ಸ್ಥಾನ ಇದೆ. ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನ ಯಾವುದಂದ್ರ ಅದು ತಾಯಿ, ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಮತ್ತು ತಾಯಿ ನಾಡು ಭಾರತ ದೇಶ ಸ್ವರ್ಗಕ್ಕಿಂತಲೂ ಶ್ರೇಷ್ಠ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಇವತ್ತ ಅಭಿಯಾನ ನಡೀತಾ ಇದೆ. ತಿರಂಗ ಧ್ವಜವನ್ನು ಇವತ್ತು ವಿತರಣೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ನಮ್ಮ ಹೆಮ್ಮೆಯ ಪುತ್ರರಾಗಿರ್ತಕ್ಕಂಥ, ಭಾರತ ಮಾತೆ ಹೆಮ್ಮೆಯ ಪುತ್ರರಾಗಿರ್ತಕ್ಕಂಥ ಮತ್ತು ಮಹಾನ್ ಅನುಭಾವಿಯಾಗಿರ್ತಕ್ಕಂಥ, ದಿನಕ್ಕೆ 18 ಗಂಟೆಗಳ ಪರ್ಯಂತರವಾಗಿ ಕಾರ್ಯವನ್ನು ಮಾಡುತ್ತಿರುವಂತಹ, ಇಡೀ ಜಗತ್ತಿನಲ್ಲಿಯೇ ಆದರ್ಶ ಪ್ರಧಾನಿ ಅನ್ನುವಂಥ ಹೆಸರು ಯಾರಿಗಾದ್ರೂ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ. ಅಂತಹ ನರೇಂದ್ರ ಮೋದಿಜಿಯವರು 3 ದಿನಗಳ ಪರ್ಯಂತರವಾಗಿ 13, 14, 15 ಪ್ರತಿಯೊಂದು ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ ಈ ಝಂಡಾ ತಿರಂಗ ಧ್ವಜವನ್ನ ಎದ್ದೇಳಲಿ, ಧ್ವಜ ಹಾರಲಿ ಅನ್ನುವಂಥ ಸದುದ್ದೇಶವನ್ನಿಟ್ಟುಕೊಂಡು ಆಜಾದಿ ಕಾ ಅಮೃತ್ ಮಹೋತ್ಸವದ ಈ ಕಾರ್ಯಕ್ರಮದಲ್ಲಿ ಇವತ್ತ ಆ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಆದ್ರ ತಾವೆಲ್ಲ ಮಕ್ಕಳು ನೆನ್ಪಿಡಬೇಕು, ತಿರಂಗ ಧ್ವಜ ಏನಿದೆಲ್ಲ ಇದು ಕೇವಲ 3 ದಿನ ಹಾರಿಸಿದರೆ ಸಾಲದು, ನಮ್ಮ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ನಮ್ಮ ಮನದಲ್ಲಿ ತಿರಂಗ ಧ್ವಜ ಹಾರಬೇಕು, ತಿರಂಗ ಧ್ವಜ ಹಾರಬೇಕು.
ಯಾಕೆಂದರೆ ಭಾರತದ ಬಗ್ಗೆ ಅಭಿಮಾನ, ನಮ್ಮ ಭಾರತ ದೇಶದ ಬಗ್ಗೆ ಅಭಿಮಾನ, ಭಕ್ತಿ ನಮ್ಮ ಹೃದಯದಲ್ಲಿರಲಿ, ನಮ್ಮ ಭಾವನೆಯಲ್ಲಿರಲಿ, ನಮ್ಮ ಪರಿಸರದಲ್ಲಿರಲಿ, ನಮ್ಮ ಜೀವನದ ಕೊನೆಯ ಉಸಿರಿನಲ್ಲಿಯೂ ಕೂಡ ಭಾರತ ಮಾತೆಯ ಬಗ್ಗೆ ಅಭಿಮಾನ, ಭಕ್ತಿ ಇರಬೇಕು. ಅಂದಾಗ ಮಾತ್ರ ನೀವು ಜಗತ್ತಿಗೆ, ಈ ನಾಡಿಗೆ, ಭಾರತ ದೇಶಕ್ಕೆ ಅಮೋಘವಾಗಿರ್ತಕ್ಕಂತಹ ಕಾಣಿಕೆಯನ್ನು ಕೊಟ್ಟಂತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಭಾರತ ದೇಶದ ವೈಶಿಷ್ಟ್ಯತೆ ಏನಂದ್ರ ವಿವಿಧತೆಯಲ್ಲಿ ಏಕತೆಯನ್ನ ಸಾರುವಂತಹ ದೇಶ ಯಾವುದಾದ್ರೂ ಇಡೀ ಜಗತ್ತಿನಲ್ಲಿದ್ರೆ ಅದು ಭಾರತ ಮಾತೆ, ಭಾರತ ದೇಶ. ಇಲ್ಲಿ ಹಲವಾರು ಧರ್ಮ, ಪಂಗಡ, ಜಾತಿ, ಪಂಗಡಗಳಿವೆ. ನಾವೆಲ್ಲರೂ ಕೂಡ ಮಹಾತ್ಮ ಬಸವೇಶ್ವರರು ಹೇಳುವ ಹಾಗೆ ನಿಮ್ಮ ಮಸ್ತಕದಲ್ಲಿ, ನಿಮ್ಮ ತಲೆಯಲ್ಲಿ ಯಾವುದೇ ಜಾತಿಯಲ್ಲಿ ಹುಟ್ಟಿರಬಹುದು, ಯಾವುದೇ ಧರ್ಮದಲ್ಲಿ ಹುಟ್ಟಿರಬಹುದು, ಯಾವುದೇ ದೇವರನ್ನ ಪೂಜೆ ಮಾಡಬಹುದು, ಆದರೂ ಕೂಡ ನಮ್ಮ ಮನಸ್ಸು ಹೆಂಗಿರ್ಬೇಕಂದ್ರ ಮಹಾತ್ಮ ಬಸವಣ್ಣನವರು ಬಹಳ ಚೆನ್ನಾಗಿ ಒಂದು ಕಡೆ ಹೇಳ್ತಾ ಇದ್ದಾರೆ ತಮ್ಮ ವಚನದಲ್ಲಿ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವಂತಹ ತತ್ವವನ್ನು ಜಗತ್ತಿಗೆ ಯಾರು ಕೊಟ್ಟರು? ಮಹಾತ್ಮ ಬಸವೇಶ್ವರರು. ಇದು ಒಂದು ವಚನ ನಮ್ಮ ಮಸ್ತಕದಲ್ಲಿರಬೇಕು. ಯಾಕೆಂದ್ರೆ ಈಗ ಹಾರಕೂಡ ಮಠಕ್ಕೆ ನೀವೆಲ್ಲ ಬರ್ತೀರಿ, ಆದರೆ ಜಾತಿಯನ್ನ ಕೇಳದೇ ಇರುವಂತಹ ಮಠಗಳ ಸಾಲಿನಲ್ಲಿ ಯಾವ್ದು ಸೇರ್ತದಂದ್ರೆ ಹಾರಕೂಡ ಮಠ ಸೇರ್ತದ. ಇಲ್ಲಿ ಯಾವುದೇ ಜಾತಿ, ಮತ, ಪಂಗಡ ಎನ್ನುವಂತ ತಾರತಮ್ಯ ಭಾವನೆ ಇಲ್ಲ. ನಾವೆಲ್ಲರೂ ಕೂಡ ಭಾರತ ಮಾತೆಯ ಮಕ್ಕಳು. ಹಿಂದೂ ಇರಬಹುದು, ಕ್ರಿಶ್ಚಿಯನ್ ಇರಬಹುದು, ಸಿಖ್ ಇರಬಹುದು, ಚಾರ್ವಾಕರು ಇರಬಹುದು, ಜೈನರ, ಬೌದ್ಧ, ಯಾವುದೇ ಧರ್ಮದವ್ರು ಇದ್ರೂ ಕೂಡ ನಾವೆಲ್ಲರೂ ಮೊದಲನೇದಾಗಿ ರಾಷ್ಟ್ರಭಕ್ತಿ, ರಾಷ್ಟ್ರ ಪ್ರೇಮ, ಮೊದಲನೇದಾಗಿ ಅಭಿಮಾನ. ನಿಮ್ಮ ಧರ್ಮ ಇರಬಹುದು, ಆ ಧರ್ಮಕ್ಕಿಂತಲೂ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಅಭಿಮಾನ ರಾಷ್ಟ್ರಭಕ್ತಿ. ರಾಷ್ಟ್ರದ ಬಗ್ಗೆ ಅಭಿಮಾನ ಇಟ್ಕೊಂಡಾಗ ಮಾತ್ರ ದೇವರ ಆಶೀರ್ವಾದ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲೆಲ್ಲ ಅನೇಕ ಮಹನೀಯರು, ಚಿಕ್ಕ ಚಿಕ್ಕ ಮಕ್ಕಳು ನೀವೆಲ್ಲ ಇದ್ದೀರಿ. ಮುಂದೊಂದು ದಿನ ನೀವು ಮುಖ್ಯಮಂತ್ರಿ ಆಗಬಹುದು, ನೀವು ಸಚಿವರಾಗಬಹುದು, ಶಾಸಕರಾಗಬಹುದು, DC ಆಗಬಹುದು, MLA ಆಗಬಹುದು, MP ಆಗಬಹುದು, ದೊಡ್ಡ ಸಾಹಿತಿ ಆಗಬಹುದು. ಅಂತಹ ಶಕ್ತಿ ಭಾರತ ಮಾತೆ ಹಾರಕೂಡದ ಸದ್ಗುರು ಚನ್ನಬಸವ ಶಿವಯೋಗಿ ನಿಮಗೆ ಕೊಟ್ಟು ಕಾಪಾಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಪವಿತ್ರ ಕಾರ್ಯಕ್ರಮವನ್ನ ಗ್ರಾಮ ಪಂಚಾಯತ್ ಹಾರಕೂಡದವರು ಮತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಯುವ ಘಟಕ ಬಸವ ಕಲ್ಯಾಣ ಅದರ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಗುರು ದೇಗಾಂವ್ ಅವರು ಇಲ್ಲಿ ಬಂದಿದ್ದಾರೆ. ಈ ಪವಿತ್ರ ಕಾರ್ಯಕ್ರಮದಲ್ಲಿ ಇವತ್ತ ತಿರಂಗ ಧ್ವಜವನ್ನು ವಿತರಣೆ ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಪ್ರೀತಿ ಭಕ್ತಿಯಿಂದ, ಇದು ಕೇವಲ ಬಟ್ಟೆಯ ಒಂದು ಧ್ವಜ ಅಲ್ಲ, ಇದು ಕೇವಲ ಬಟ್ಟೆಯ ಒಂದು ಧ್ವಜವಲ್ಲ, ಆ ಧ್ವಜದಲ್ಲಿ ಇಡೀ ಭಾರತ ಮಾತೆಯ ದಿವ್ಯ ಶಕ್ತಿಯೇ ಅಡಗಿದೆ ಅನ್ನುವಂಥ ಮಾತನ್ನು ನಾವೆಲ್ಲರೂ ಕೂಡ ಭಾವಿಸಬೇಕು. ಅಂತಹ ಭಕ್ತಿಯನ್ನು ನಡ್ಕೊಂಡು ಹೋದಾಗ ನಿಮ್ಮೆಲ್ಲರ ಜೀವನ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
तिरंगा जान तिरंगा शान तिरंगा जान तिरंगा लहराए घर घर मेरा प्यारा तिरंगा लहराए घर घर।
आन तिरंगा मान तिरंगा लहराए घर घर, मेरा प्यारा तिरंगा लहराए घर घर।
ये आन तिरंगा।
हमको जो करना है वो तो करके ही हम जाएंगे। आने वाले कल फिर आकर मौसम नया बनाएंगे। मौत फरोशों से कह दो अब उनको हम दफनाएंगे। अपने अपने नापों का वो खुद ही कफन सिलाएंगे। आवाज तिरंगा है, ऐलान तिरंगा है। आवाज तिरंगा है, ऐलान तिरंगा है।